ನೋಡಿ ಫ್ರೆಂಡ್ಸ್, ಟಿಫನ್ಗೆ ರೆಡಿ ಮಾಡಿದ್ದೀನಿ ದೋಸೆ. ಚೆನ್ನಾಗಿ ಬರ್ತಾ ಇದೆ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಚೆನ್ನಾಗಿದೆ ದೋಸೆ. ಚೆನ್ನಾಗಿ ಬರ್ತಾ ಇದೆ. ಇವಾಗ ಟಿಫನ್ಗೆ ಹಾಕ್ಕೊಂಡಿದ್ದೀನಿ, ನನಗೆ ಮಾಡ್ತಾ ಇದ್ದೀನಿ, ಇಲ್ಲಿ ತಗೊಂಡೋಗ್ಬೇಕು. ಈರುಳ್ಳಿ ಇಲ್ಲ ಅಂದರೆ ನೋಡಿ ಈ ಥರ ಟಿಶ್ಯೂ ಪೇಪರ್ನೇ ಈರುಳ್ಳಿ ಥರ ಮಾಡಿಕೊಂಡು ಈ ಥರ ಒರೆಸಿದ್ರು ದೋಸೆ ಚೆನ್ನಾಗಿ ಬರುತ್ತೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬೆಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕೆ ಮಾಲೆ ಬೆಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಂಗೆ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಂಗೆ ಹುಂದೆ ಮ್ಯಾಲೆ ದುಂಡು ಮಲ್ಲಿಗೆ.
ಕೊಟ್ರೆ ಮಾಡ್ತೀನಿ, ಎಷ್ಟು ವ್ಯೂಸ್ ಬರ್ತಾ ಇದೆ. ಕೊಡಮ್ಮ.
ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬೆಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕೆ ಮಾಲೆ ಬೆಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿನ್ನ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಹಡೆದೇವ್ನಿ ತುಪ್ಪವ ಹಾಕಿನಿ, ಹತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿನ್ನ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ. ತಪ್ಪಾದೆ ಬರುವ ಪರಶಿವನ ಮಾದೇವ ನಿನ್ನ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ನೋಡಿ ಫ್ರೆಂಡ್ಸ್, ಸಖತ್ ದೋಸೆ ಬತ್ತೈತೆ. ಇವಾಗ ದೋಸೆ ತಿನ್ನುವ ಟೈಮ್. ನನ್ನ ಮಗಳು ಟಿಫನ್ ರೆಡಿ ಮಾಡಾಯ್ತು. ಇವಾಗ ನನಗೆ ದೋಸೆ ಹಾಕ್ತಾ ಇದ್ದೀನಿ. ದೋಸೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಸಖತ್ ಸಾಫ್ಟ್ ಆಗಿದೆ ನೋಡಿ, ಒಂಥರ ಹೊಸ ಟೇಸ್ಟ್. ಚೆನ್ನಾಗಿದೆ. ಬಿಸಿ ತಿಂದರೆ ಸಾಫ್ಟ್ ಆಗೈತೆ, ಆರೋದ್ರೆ ಹೆಂಗಿರುತ್ತೋ ಗೊತ್ತಿಲ್ಲ.
ಚಿಕ್ಕದು ಆ ಬಿಳೇದೈತಲ್ಲ, ಬ್ಲ್ಯಾಕ್ ಕಲರ್ ದೊಡ್ಡದಲ್ಲ, ಬಿಳೇದೈತಲ್ಲ ಚಿಕ್ಕದು.
ನಾನು ಯಾವುದು ಕೊಡಲ್ಲ. ಚೆನ್ನಾಗಿದೆ ಫ್ರೆಂಡ್ಸ್ ದೋಸೆ, ನೀವು ಕೂಡ ಮಾಡಿ. ದೋಸೆಗೆನೆ ಈರುಳ್ಳಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅರ್ಜೆಂಟ್ಗೆ ಮಾಡೋ ದೋಸೆ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿರೋದು, ಸೂಪರ್ ಆಗೈತೆ. ಮೊಸರು ಹಾಕಿಲ್ಲ ನಾನು, ಮೊಸರು ಹಾಕ್ಲಿಲ್ಲ, ಬರೀ ರವೆನೂ ಅವಲಕ್ಕಿ ಅಷ್ಟೇ.
ಎಷ್ಟು ತೆಳ್ಳಗೆ ಬಂದಿದೆ ನೋಡಿ. ಕಡಲೆಕಾಳು ಸಾರು ಜೊತೆ ಚಕ್ಕದಾಯ್ತು. ಫಸ್ಟ್ ಟೈಮ್ ಕಿಚನಲ್ಲೇ ತಿಂತಾ ಇರೋದು. ಇಲ್ಲಾಂದ್ರೆ ತಿನ್ನಲ್ಲ. ಎಲ್ಲ ಮಾಡಾದ್ಮೇಲೆ ಹಾಲಲ್ಲಿ ಹೋಗಿ ತಿಂತೀನಿ. ಬಿಸಿ ಇರೋವಾಗೆ ತಿನ್ನಬೇಕು ಅನಿಸ್ತಾ ಐತೆ. ನನ್ನ ಮಗಳಿಗೆ ಮಾಡಿ ಟಿಫನ್ಗೆ ಹಾಕಿದೆ. ಈಗ ನನಗೆ ಮಾಡ್ಕೊಂಡು ನಾನು ತಿಂತಾಯಿದ್ದೀನಿ. ನನ್ನ ಮಗನಿಗೆ ಮಾಡಿ ಆಮೇಲೆ ಮಿಕ್ಕಿದ್ದು ಎತ್ತಿಟ್ಬಿಡೋದು. ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ತಗೊಂಡು ಬಂದೆ. ನಿಮಗೆ ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದಿದ್ದೀನಿ. ನನ್ನ ತಲೆಯಲ್ಲಿ ನೋಡಿ ಏನು ಸ್ಪೆಷಲ್ ಇದೆ. ರೋಸ್ ತಗೊಂಡೆ, ರೋಸ್ ಕ್ಲಿಪ್ಪು. ನೋಡಿ ಎಷ್ಟು ಚೆನ್ನಾಗಿದೆ. ಹಿಂದೆ ಕ್ಲಿಪ್ಪು ಈ ಥರ ಹಾಕ್ಕೊಳ್ಳೋದು. ನೋಡಿ ಚೆನ್ನಾಗಿದೆಯಾ? ಈ ಥರ ಒಂದು ಹೂವು ಜಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ರೋಸ್ ಕ್ಲಿಪ್ ಮೂರೇ ತಂದಿದ್ದೀನಿ ನೋಡಿ ನಾನು.
ಪಕ್ಕ.
ಸುಮ್ಮನೆ ಇವಾಗ ಏನು ಮಾತಾಡ್ಬೇಡ.
ನನಗೇನೆ.
ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಸಿ how nice ಅಲ್ಲ? ಸಖತ್ತಾಗಿರೋ ರೋಸ್ ಹೂವು ತಗೊಂಡಿದ್ದೀನಿ ಶಾಪಿಂಗ್ ಹೋಗಿ. ಸಾಕು, ಚೆನ್ನಾಗಿದೆ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಈ ಥರ ಒಂದು ರೋಸ್ ತಗೊಬೇಕು, ಎಲ್ಲಾದರೂ ಹೋದಾಗ ಸುಮ್ಮನೆ ಒಂದು ಹೂವು ಈ ಥರ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಆ ರೋಸ್ ಹೂವು ಮೂರು ತಗೊಂಡು ಬಂದೆ. ಅಪ್ಪ, ಇವಾಗ ಬಂದೆ ನಾನು, ಸುಸ್ತಾಯಿತು. ಆಮೇಲೆ ನೋಡಿ ಒಂದು ಬ್ಯಾಗ್ ತಗೊಂಡೆ, ಸೈಡ್ ಬ್ಯಾಗ್. ಏನೋ ತರಕ್ಕೋಗಿ ಎಲ್ಲ ಶಾಪಿಂಗ್ ಮಾಡಿಬಿಟ್ಟೆ ನೋಡಿ. ಸೈಡ್ ಬ್ಯಾಗ್ ತಗೊಂಡೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಈ ಥರ ಸೈಡ್ ಬ್ಯಾಗ್ ಒಂದು ತಗೊಂಡೆ, ಚೆನ್ನಾಗಿದೆ. ಸಿಂಪಲ್ಲಾಗಿ ಹಾಕೊಂಡು ಹೋಗೋಕ್ಕೆ. ಮೂರು ಜಿಪ್ಪಿದೆ, ಒಂದು ಎರಡು ಮೂರು ಜಿಪ್ಪಿದೆ, ಹಿಂದೆ ಏನಿಲ್ಲ. ಆಮೇಲೆ ಇದೊಂದು ತಗೊಂಡೆ. ವಿಡಿಯೋ ಮಾಡು ಬಾ ಚಿಂಟು. ತಿಂದಿದ್ದಾಗಿಲ್ಲ. ಆಮೇಲೆ ಇನ್ನೊಂದು ಪರ್ಸ್ ತಗೊಂಡೆ ನೋಡಿ.
ಇಷ್ಟು ನನಗೆ, ನಂಗೆ ಗೊತ್ತಿಲ್ಲ.
ನಾನು ನೋಡಿ, ಇದೊಂದು ಪರ್ಸ್ ತಗೊಂಡೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಯಾವ ತರ ಇದೆ ಗೊತ್ತಾ? ಒಂದೇ ಕೈಯಲ್ಲಿ ಮಾಡ್ಬೇಕು ಬಾರೆ.
ಅವನು ಕೊಡಮ್ಮ, ಕುತ್ತವನಲ್ಲ ಅದೇ.
ಅವ್ನು ಚೆನ್ನಾಗಿ ಮಾಡಲ್ಲ ಬಾ. ನೋಡು, ಛೀ ಸಾರಿ. ನೋಡಿ, ಇದು ಒಂದು ಜಿಪ್ ಈ ತರ ಫ್ರೀ ಇದೆ, ಇನ್ನೊಂದು ಜಿಪ್ ಈ ತರ ಓಪನ್ ಮಾಡಿ ತೆಗೆದ್ರೆ ಈ ತರ ಬರುತ್ತೆ. ಈ ತರ ಲಾಕ್ ಮಾಡೋದು. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಮೊಬೈಲ್ ಇಟ್ಕೊಳ್ಳೋಕ್ಕೆ ಅಂತ ತಗೊಂಡಿದ್ದೀನಿ. ನನ್ನ ಫೇವ್ರೆಟ್ ಕಲರ್ ಪಿಂಕ್.
ಕ್ಯಾಮ್ರಾಮನ್ ಚೆನ್ನಾಗವನೆ ಅಂತ ನೀನು ಹೇಳ್ದೆ.
ಹಾ, ಇವಾಗ
ಹ್ಞೂ, ಹಂಗೆ ಕೊಡಮ್ಮ ಅವ್ನ ಕೈಗೆ.
ಎಷ್ಟು ಮಾತಾಡ್ತಾ ಇದೀಯ? ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ.
ಕೊಡಮ್ಮ. ಕೊಡು ಅಂದ್ರೆ ಕೊಡಲ್ಲ.
ಆಮೇಲೆ ನಾನು ಹೋಗಿದ್ದು ದೀಪ ತರಕ್ಕೆ, ದೀಪ ಸಿಕ್ತು, ದೀಪ ತಗೊಂಡು ಬಂದೆ ನೋಡಿ. ಕಾಮಾಕ್ಷಿ ದೀಪ ತಗೊಂಡು ಬಂದೆ, ಕಬ್ಬಿಡ್ಕೊಂಡಿದ್ದಾರೆ ನೋಡಿ. ಇದು ತಗೊಂಡು ಬಂದೆ, ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಇದೇ ಸೈಜೇ ನಮ್ಮ ಮನೇಲಿ ಇನ್ನೊಂದು ಗಜಲಕ್ಷ್ಮಿ ದೀಪ ಇರೋದು, ಅದಕ್ಕೆ ಇದೂ ಅದೇ ಸೈಜೇ ತಗೊಂಡಿದ್ದೀನಿ. ಇದನ್ನು ಇಡೋದಕ್ಕೆ ಪ್ಲೇಟ್ ತಗೊಂಡು ಬಂದೆ. ಪ್ಲೇಟ್ ಎರಡು ಪ್ಲೇಟ್ ತಗೊಂಡಿದ್ದೀನಿ, ಈ ಥರದ್ದು ಎರಡು ನೋಡಿ, ಎರಡು ತಗೊಂಡಿದ್ದೀನಿ. ಇದೊಂದಕ್ಕೆ ಮತ್ತು ಅದಿದೆಯಲ್ಲ ಅದಕ್ಕೆ ಎರಡಕ್ಕೂ ಆಗಲಿ ಅಂತ ಹೇಳಿ ಎರಡು ತಗೊಂಡೆ, ಎರಡು ಪ್ಲೇಟ್ ತಗೊಂಡಿದ್ದೀನಿ. ಇಷ್ಟೆಲ್ಲ ಶಾಪಿಂಗ್ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಶೂ ತಗೊಂಡೆ. ಹೋದ ಸತಿ ಹೋದಾಗೆ ಶೂ ಹೇಳ್ಬಿಟ್ಟು ಬಂದಿದ್ದೆ, ಶೂ ತಗೊಂಡೆ. ಆದರೆ ನಾನು ಹೇಳಿದ ಕಲರ್ ಸಿಕ್ಕಲಿಲ್ಲ, ನಾನು ಹೇಳಿದ ಕಲರ್ ಸಿಕ್ಕಿಲ್ಲ, ಬ್ಲ್ಯಾಕ್ ಕಲರ್ ಸಿಕ್ತು ನೋಡಿ. ಹೋದ ಸತಿನೇ ನನ್ನ ಮಗನಿಗೆ ನಮ್ಮ ಯಜಮಾನ್ರಿಗೆ ಕೊಡ್ಸೋವಾಗೆ ಹೇಳಿ ಬಂದಿದ್ದೆ, ನನ್ನ ಸೈಜ್ ಇರಲಿಲ್ಲ. ಆಮೇಲೆ ಸರಿ ಒಂದು ವಾರ ಆದಮೇಲೆ ಬನ್ನಿ ಅಂತ ಹೇಳಿದರು. ಹೆಂಗೂ ಇವಾಗ ಹೋಗಿದ್ನಲ್ಲ ಹಂಗೆ ತಗೊಂಡೆ. ಬ್ಲ್ಯಾಕ್ ಸಿಕ್ತು, ನಾನು ಹೇಳಿದ ಮೆರೂನ್ ಕಲರು ಬ್ಲ್ಯಾಕ್ ಸಿಕ್ಕಿದೆ, ಚೆನ್ನಾಗಿದೆಯಾ ನೋಡಿ. ಆಮೇಲೆ ಚಾಪೆ ತಗೊಂಡು ಬಂದೆ ಅಲ್ಲಿ. ಹಾಗೆ ಬರುವಾಗ ಎರಡು ಚಾಪೆನೂ ತಗೊಂಡ್ಬಿಟ್ಟೆ. ಚಾಪೆ ಬಿದಿರ್ದು ಅದು. ಯಾವಾಗೂ ಪ್ಲಾಸ್ಟಿಕ್ ಚಾಪೆನೇ ತಗೊಂಡು ಬರ್ತಾ ಇದ್ವಿ, ಅದಕ್ಕೆ ಈ ಸತಿ ಬಿದ್ರದ್ದು ತಗೊಂಡು ಬಂದ್ಬಿಟ್ಟೆ. ಅದಾದರೆ ತುಂಬ ವರ್ಷ ಬರುತ್ತೆ, ತ್ಯಾವ ಆದ್ರೂ ಅದು ಬಿಸಿಲಿಗೆ ಹಾಕಿ ಒಣಗಿಸ್ಕೊಬೋದು, ತುಂಬ ವರ್ಷ ಇರುತ್ತೆ. ಆಮೇಲೆ ಅದ್ರ ಮೇಲೆ ಮಲ್ಕೊಂಡ್ರೆ ಮೈಗೆ ಒಳ್ಳೇದು ಅಂತೇಳಿ ಅದು ತಗೊಂಡು ಬಂದೆ. ಒಂದು ಚಾಪೆ ತಗೊಳ್ಳೋಣ ಅಂತ ಹೋಗಿ ಎರಡು ಚಾಪೆ ತಗೊಂಡು ಬಂದೆ. ಸಾಕಾಯಿತು ಫ್ರೆಂಡ್ಸ್, ಇಷ್ಟು ಶಾಪಿಂಗ್ ಮಾಡಿದ್ದೀನಿ ಇವತ್ತು. ಎಲ್ಲ ಕಾಸೆಲ್ಲ ಖಾಲಿ ಆಯಿತು. ಯಾವ್ದು ಇಷ್ಟ ಆಯಿತು ಚಿಂಟು? ಆಮೇಲೆ ಇನ್ನೊಂದು ತೋರಿಸಿಲ್ಲ ಫ್ರೆಂಡ್ಸ್ ನಿಮಗೆ ಇರಿ. ಇಲ್ಲಿ ನೋಡಿ, ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಬಂದಿದ್ದಾಳೆ. ತಟ್ಟೆನಲ್ಲಿ ಇಟ್ಟು ತೋರಿಸ್ತೀನಿ ರೀ.
ನೋಡಿ, ಪುಟ್ಟ ಲಕ್ಷ್ಮಿ ನಾನು ಕಾಣ್ತಾ ಇದ್ದೀನಿ ಒಳಗಡೆ, ತಟ್ಟೆ ಒಳಗೆ ನಾನು ಕಾಣ್ತಾ ಇದ್ದೀನಿ ಚಿಂಟು.
ಸೇಮ್.
ಏನು ಸೇಮು? ಹ್ಞೂ, ಅದೇ ನಾನು ಹೇಳಿದ್ದು. ನೋಡಿ, ಪುಟ್ಟ ಲಕ್ಷ್ಮಿ ಎಷ್ಟು ಚೆನ್ನಾಗಿದ್ದಾಳಲ್ಲ. ಈ ಥರ ತಗೊಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಈ ಸತಿ ತಗೊಂಡ್ಬಿಟ್ಟೆ ಹೋದಾಗ. ನೋಡಿ, ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ. ನಿಮಗೆ ಅಲ್ಲಿ ಗೊತ್ತಾಗ್ತಾ ಇಲ್ಲ ಫೋನಲ್ಲಿ, ಎದುರುಗಡೆ ನೋಡಿದ್ರೆ ಮಾತ್ರ ಸೂಪರಾಗಿದೆ. ಮುಖ ಎಲ್ಲ ಅಷ್ಟೇ, ಎಷ್ಟು ಚೆನ್ನಾಗಿದೆ ನೋಡಿ. ಕಾಣಿಸ್ತಾ ಇದೆಯಾ? ಲೈಟ್ ಬೆಳಕು ಕಾಣ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇರಿ ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟೇ ಇಷ್ಟು ಪುಟ್ಟ ಲಕ್ಷ್ಮಿ ನೋಡಿ. ಇಷ್ಟು ಹಿಂಗೆ ಮುಚ್ಚಿದ್ರೆ ಕಾಣಿಸೋದೇ ಇಲ್ಲ, ಅಷ್ಟು ಚಿಕ್ಕದು ತಗೊಂಡಿದ್ದೀನಿ ನೋಡಿ. ಇವಾಗ ಕಾಣಿಸ್ತಾನೆ ಇಲ್ಲ ಚಿಂಟ.
ಇಷ್ಟು ದೊಡ್ಡ ಲೈಟ್ ಹಾಕಿದ್ರು ಕಾಣಿಸ್ತಿಲ್ವಾ?
18 MP camera ಇರ್ತೈತಿ ನೋಡಮ್ಮ. ಫೋಕಸ್ ಹತ್ರದಿಂದ ತೆಗಿಯೋ ಕ್ಯಾಮ್ರಾನೇ ಬೇರೆ ಇರ್ತೈತಿ. ಎರಡು ಕ್ಯಾಮ್ರಾ ಇರೋದಲ್ಲಿ ಹಿಂದೆಗಡೆ.
ಹಾಂ, ಇವಾಗ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಕಾಣಿಸ್ತಾ ನಿಮಗೆ? ತಾವ್ರೆ ಹೂದ ಮೇಲೆ ಎರಡು ಕಮಲ ಹಿಡ್ಕೊಂಡು ಲಕ್ಷ್ಮಿ ಕುತ್ಕೊಂಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ಎಲ್ಲ ತಗೊಂಡು ಬಂದೆ. ಇಷ್ಟು ಶಾಪಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು.
ಹಾ,
ನೋಡಿ, ಏನು ಏನು
ಆನೆ.
ಹಿಂದೆ ಅಲ್ಲ, ಮುಂದೆ ನೋಡು,
ಅದರಲ್ಲೂ ಹಿಂದೆ ಆನೆ ಐತೆ.
ಹಿಂದೆ ಆನೆ ಇರಬೇಕು ಅಂತ ಹೇಳಿದ್ದಾರೆ ನೋಡಿ. ಚಾಪೆ ಅದೇ, ಚಾಪೆ ಹಾಕು ಚಿನ್ನು, ಇಲ್ಲಿ ಕಸ ಗುಡಿಸಿ ನೀಟಾಗಿ.
ಕಸ ಗುಡ್ಸು.
ಆಮೇಲೆ ಇದೇ ಸ್ಲಿಪ್ಪರ್ ತಗೊಂಡಿದ್ದು.
ನಾನು
ಇದು ಲಕ್ಷ್ಮಿ ನೋಡಿ, ಇಷ್ಟು ತಗೊಂಡು ಬಂದೆ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಇದು ರಿಯಲ್ ಹೂವು ಥರ ಇದೆ.
ಇದು ಮಾಡಿಲ್ಲ ಇರ್ಬೇಕು ನೀನು. ಲಾಭ ಶುಭ,
ಎಲ್ಲ ಕಾಣೋದಮ್ಮ ಇದಕ್ಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ತಗೊಂಡು ಬಂದೆ ನಾನು.
ಲಾಭ ಶುಭನೂ ಏನಮ್ಮ?
ಕೊಡು
ಇದು ಎಲ್ಲಿ ಸಿಗುತ್ತದಮ್ಮ?
ಏನು
ಕೇಳ, ಮುಂದೆ ಕೊಟ್ಟಿಲ್ವಾ?
ಅಷ್ಟೇ ಮುಗಿದೋಯ್ತು.
ಇದಾ?
ಕಿತ್ತೋತೈತಿ
ಹಿಂಗ.
ಸುತ್ತೋತೈತಿ.
ಹಾಗೆ ಅಲ್ಲಿ ಒಂದು ಕಬ್ಬಿನ ಜ್ಯೂಸ್ ಕುಡ್ದೆ. ಆಮೇಲೆ ಚಾಪೆ ಮಾರ್ತಾ ಇದ್ರಲ್ಲ, ಅವ್ರಿಗೊಂದು ಕಬ್ಬಿನ ಜ್ಯೂಸ್ ಕುಡಿಸ್ದೆ. ಪಾಪ ಬಿಸಿಲಲ್ಲಿ ಮಾರ್ತಾ ಇದ್ರು, ಅದಕ್ಕೆ ಅವ್ರಿಗೊಂದು ಕೊಡಿಸ್ದೆ.
ಫೋನ್ ಇಕ್ಕೋರು ಹೊಸ ಫೋನ್.
ನನ್ನ ಫೋನ್ ಇಡ್ಸುತ್ತಾ ನೋಡ್ಬೇಕು ಆ ಪರ್ಸ್ಗೆ ಇವಾಗ.
ಅವರು.
ಒಂದು ಪರ್ಸ್ ಇದೆ, ಅದಕ್ಕೆ ಫೋನ್ ಇಡ್ಸೋದೇ ಇಲ್ಲ. ಅದಕ್ಕೆ ಇದು ತಗೊಂಡಿದ್ದೀನಿ. ಇದರಲ್ಲಿ ಇಡ್ಸುತ್ತಾ ಅಂತ ನೋಡ್ತೀನಿ ರೀ ಇವಾಗ.